bangladesh ದಲ್ಲಿ ದಿನದಿಂದ ದಿನಕ್ಕೆ ಪರಿಸ್ಥಿತಿ ಹದಗೆಡ್ತಲೇ ಇದೆ. ಬಾಂಗ್ಲಾದಿಂದ ಸಾಕಷ್ಟು ಸಂಖ್ಯೆಯಲ್ಲಿ ಹಿಂದೂಗಳು ಭಾರತದತ್ತ ಬಂದಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭಾರ bangladesh ನಿರ್ಮಾಣವಾಗೋದಕ್ಕಿಂತ ಮೊದಲು ಸಾಕಷ್ಟು ಜನ ಹಿಂದೂಗಳು ಈ ಥರದ ತೊಂದರೆಯನ್ನು ಅನುಭವಿಸಿದರು. ಇದರ ಹತ್ತು ಪಟ್ಟರಷ್ಟು ದೌರ್ಜನ್ಯ ಈಗ ಸದ್ಯಕ್ಕೆ bangladesh ದಲ್ಲಿ ಆಗ್ತಾ ಇರುವಂಥದ್ದು. ನೈನ್ಟೀನ್ ಸೆವೆಂಟಿಯ ಟೈಮ್ನಲ್ಲಿ ಯಾವ ಥರ ಇತ್ತು, ಜೊತೆಗೆ ಆ ಟೈಮ್ನಲ್ಲಿ ಭಾರತಕ್ಕೆ ಬಂದು ಕರ್ನಾಟಕದಲ್ಲಿ ನೆಲೆಸಿರುವಂಥ ಪ್ರಣವ್ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಒಂದಿಷ್ಟು ಸಂಬಂಧಿಕರು ಈಗಲೂ ಕೂಡ bangladesh ದಲ್ಲಿ ನೆಲೆಸಿದ್ದಾರೆ. ಅಲ್ಲಿಯ ಪರಿಸ್ಥಿತಿ ಏನಿದೆ, ಅವರ ಸಂಬಂಧಿಕರ ಜೊತೆಗೆ ಮಾತನಾಡಿದ್ರೆ ಎಲ್ಲ ವಿಚಾರಗಳನ್ನು ಒಂದೊಂದಾಗಿ ಅವರ ಹತ್ರನೇ ಕೇಳ್ತಾ ಹೋಗೋಣ. ಮೊದಲನೇದಾಗಿ ಸರ್, bangladesh ದಲ್ಲಿ ಆಗ್ತಿರುವಂಥ ಹಿಂಸಾಚಾರಗಳು, ಈ ಘಟನೆಗಳು, ಇವೆಲ್ಲವುಗಳ ಬಗ್ಗೆ ತಮಗೆ ಗೊತ್ತಿದೆ. ಗೊತ್ತಾದ ತಕ್ಷಣ ತಾವೇನು ಮಾಡಿದ್ರಿ? ತಮ್ಮ ಸಂಬಂಧಿಕರೆಲ್ಲ ಒಂದಿಷ್ಟು ಜನ ಅಲ್ಲಿ ವಾಸಿಸ್ತಾ ಇದ್ದಾರೆ, ಫೋನ್ ಮಾಡಿದ್ರಾ, ಏನಾಯಿತು ಸರ್?
ಅದು ಇದು ನ್ಯೂಸ್ನಲ್ಲಿ ಕೇಳಿದ ತಕ್ಷಣ ನಾವು ಫೋನ್ ಮಾಡಿದ್ದೆ. ಇವತ್ತು ಬೆಳಗ್ಗೆ ಕೂಡ ಮಾತಾಡಿದ್ದೀವಿ. ಬಟ್ ಅವರು ಅಳ್ತಾ ಇದ್ದಾರೆ ಅವರು. ಯಾಕಂದರೆ ನಮ್ಮ ಕಕ್ಕ ಇದ್ದಾರೆ, ಅವ್ರ ವಯಸ್ಸಾಗಿದೆ. ಅವರು ನೈನ್ಟೀನ್ ಸೆವೆಂಟಿ ಒನ್ಕಿಂತ ಯುದ್ಧದ ಸಮಯದಲ್ಲಿ ಪರಿಸ್ಥಿತಿನೂ ನೋಡಿದ್ದಾರೆ, ಈಗಲೂ ಪರಿಸ್ಥಿತಿನೂ ಅವ್ರು ನೋಡ್ತಾ ಇದ್ದಾರೆ. ಅದಕ್ಕಿಂತ ಹತ್ತು ಪಟ್ಟು ಅತ್ಯಾಚಾರ ನಡೀತಾ ಇದೆ. ಆವಾಗ ಬರೀ ಮಿಲ್ಟ್ರಿಯಿಂದ ಅತ್ಯಾಚಾರ ನಡೆದಿತ್ತು, ಬಟ್ ಜನರಿಂದ ಒಂದು ರಕ್ಷಣೆ ಸಿಗಿ ಸಿಗ್ತಿತ್ತು. ಈಗ ಜನರಿಂದ ಅತ್ಯಾಚಾರ ಆಗ್ತಾ ಇದೆ. ಬಿ ಎನ್ ಪಿ ಮತ್ತು ಜಮಾಯತ್ ಇಸ್ಲಾಮು ಜೊತೆಗೆ ತಾಲಿಬಾನಿ ಅವರು ಕೂಡ ಬಂದಿದ್ದಾರೆ. ಎಲ್ಲ ಪ್ರೀ ಪ್ಲಾನಿಂಗ್ ಆಗಿ ಅವರು ಅತ್ಯಾಚಾರ ಮಾಡ್ತಾ ಇದ್ದಾರೆ. ಯಾರಿಗೆ ಹೇಳ್ಕೊಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಎಲ್ಲ ಮುಚ್ಚಿದ್ದಾರೆ, ಯಾರು ಪೊಲೀಸರು ಇಲ್ಲ, ಪೊಲೀಸರನ್ನು ಸಾಯಿಸಿದ್ದಾರೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಲ್ಲಿ. ಅಲ್ಲಿ
ಈಗ ಹೇಗೆ ಮನೆಯಿಂದ ಹೊರಬರುವಂಥ ಪರಿಸ್ಥಿತಿ ಇದೆಯಾ bangladesh ದಲ್ಲಿ? ಸದ್ಯಕ್ಕೆ ಹಿಂದೂಗಳ ಪರಿಸ್ಥಿತಿ ಹೇಗಿದೆ ಅಲ್ಲಿ ಸದ್ಯಕ್ಕೆ? ಅಂದರೆ ಅವ್ರು ನಿಮ್ಮ ಜೊತೆಗೆ ಮಾತನಾಡುವಾಗ ಏನಾದರೂ ವಿಷಯಗಳನ್ನು ಹಂಚ್ಕೊಂಡ್ರಾ? ಮನೆಯಿಂದ ಹೊರಗಡೆ ಬರೋದು ಅಥವಾ ರೋಡಲ್ಲೆಲ್ಲ ಆರಾಮಾಗಿ ಓಡಾಡ್ಬೋದಾ ಹೇಗೆ ಅಂತ?
ಮನೆಯಿಂದ ಹೊರಗೆ ಬರುವ ಧೈರ್ಯನೂ ಬರ್ತಾ ಇಲ್ಲ ಅವ್ರಿಗೆ. ಎಲ್ಲರೂ ಎಲ್ಲ ಹಿಂದೂಗಳು ಒಂದೇ ಕಡೆ ಇದ್ದಾರೆ. ಒಂದೇ ಕಡೆ ಇದ್ದು ಅವರು ಮೇನ್ ಲೀಡರ್ ಯಾರಿದ್ದಾರೆ, ಅವಾಮಿ ಲೀಗ್ ಲೀಡರ್ ಯಾರಿದ್ದಾರೆ, ಅವರು ಸ್ವಲ್ಪ ಬೇರೆ ಕಡೆ ಕಾಣೆಯಾಗಿದ್ದಾರೆ.
ಹ್ಮ್ ಹ್ಮ್
ಜನರಿಗೆ ಅವರೆಲ್ಲ ಆಸ್ತಿ ಪಾಸ್ತಿ ಲೂಟಿ ಮಾಡ್ತಾ ಇದ್ದಾರೆ.
ಹ್ಮ್ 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 ಈಗ ತಮ್ಮ ಕುಟುಂಬ ಸಾವಿರದ ಒಂಬೈನೂರ ಎಪ್ಪತ್ತರ ಸುಮಾರಿಗೆ ಕರ್ನಾಟಕಕ್ಕೆ ಬರ್ತೀರಾ?
ಏನೇನೋ
ಆ ಟೈಮ್ನಲ್ಲಿ ಯಾವ ಥರ ಹಿಂಸಾಚಾರ ಇತ್ತು ಮತ್ತು ಆಗಿನ ಹಿಂಸಾಚಾರಕ್ಕೂ ಈಗಿನ ಹಿಂಸಾಚಾರಕ್ಕೂ ಏನು ವ್ಯತ್ಯಾಸ ಇದೆ ಸರ್? ಅಂದರೆ ಈಗ ತುಂಬ ಮಿತಿ ಮೀರಿದೆಯಾ ಹೇಗೆ?
ಆಗ ಏನೋ ಹಿಂಸಾಚಾರ ನಡೆದಿತ್ತಲ್ಲ, ಆವಾಗ ಭಾರತದಿಂದ ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಏನಂದರು, ನೀವು ಬಂದ್ಬಿಡ್ರಿ ಈ ಕಡೆ ನಾವು ನೋಡ್ಕೋತೀವಿ ಅಂತ ಅಂದ್ರಲ್ಲ, ಆವಾಗ ಒಂದು ಧೈರ್ಯ ಇತ್ತು.
ಹ್ಮ್ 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 ಹ್ಮ್
ಈ ಕಡೆ ಓಡಿ ಬಂದರು ಎಲ್ಲರೂ. ಬಂದು ಇಲ್ಲಿ ಆವಾಗ ಗೌರ್ಮೆಂಟ್ನ ಆಶ್ರಯ ಕೊಟ್ಟರು ಅವಾಗ.
ಹ್ಮ್ ಹ್ಮ್
ಈಗ ಗೊತ್ತಾಗ್ತಾ ಇಲ್ಲ, ಈಗ ಭಾಳ ದುರ್ಬಲ ಆಗಿದ್ದಾರೆ ಅವರು. ಈ ಕಡೆ ಬಾರ್ಡರ್ ಸೀಲ್ ಇದೆ, ಬರುವ ಹೋಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು?
ಹ್ಮ್ ಹ್ಮ್
ಈಗ ಭಾಳ ದುರ್ಬಲ ಆಗಿದ್ದಾರೆ ಅವರು. ಏನು ಮಾಡ್ಬೇಕೋ ಗೊತ್ತಾಗ್ತಾ ಇಲ್ಲ.
ಹ್ಮ್ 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 ಈಗ ಸರ್ ತಾವು
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.